ನಮಸ್ಕಾರ ವೀಕ್ಷಕರೇ, ನಾನು sukanya desai. ನಿಮ್ಮೊಂದಿಗೆ ನಾನು ಸಂಭ್ರಮಿಸಿದ ಅಥವಾ ಮನಸ್ಸಿಗೆ ಅತೀವ ಸಂತಸ ನೀಡಿದ, ಸಾರ್ಥಕತೆ ನೀಡಿದ ಕ್ಷಣಗಳನ್ನು ಹಂಚಿಕೊಳ್ಳೋದಕ್ಕೆ ಬಯಸ್ತಾ ಇದ್ದೀನಿ. ಉತ್ತರ ಕನ್ನಡ ಜಿಲ್ಲೆಯ ಜೊಯ್ಡಾದ ನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನ ತಾಲೂಕಿನ ಗುಂದ ನನ್ನೂರಿನಲ್ಲಿ ನಡೆದದ್ದು ಅವರ್ಚನೀಯ ಆನಂದ ಒಂದೆಡೆಯಾದರೆ, ಕನ್ನಡದ ಉಳಿವಿಗಾಗಿ ಹಾಗೂ ಸಾಹಿತ್ಯ ಕ್ಷೇತ್ರದಲ್ಲಿ ನಾನಿಟ್ಟ ಪುಟ್ಟ ಹೆಜ್ಜೆಗಳನ್ನು ಗುರುತಿಸಿ ನನ್ನನ್ನು ಸಮ್ಮೇಳನಾಧ್ಯಕ್ಷೆಯಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಆಯ್ಕೆ ಮಾಡಿದ್ದು ಹಾಗೂ ಗೌರವಿಸಿದ್ದು ಅವಿಸ್ಮರಣೀಯ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನವಳಾದ ನಾನು ಈ ಊರಿಗೆ ಬಂದು ಕ್ರಿಯಾಶೀಲವಾಗಿರಬೇಕೆಂದು ಹುಟ್ಟು ಹಾಕಿದ್ದು ಪ್ರೇರಣಾ ಸಂಸ್ಥೆ. ಇದರ ಮೂಲಕ ನನ್ನ ಸಾಮಾಜಿಕ, ಸಾಂಸ್ಕೃತಿಕ, ಸಾಹಿತ್ಯಿಕ ಸೇವೆಗಳು, ಕಾರ್ಯಕ್ರಮಗಳು ತಾಲೂಕು ಜಿಲ್ಲೆಯಾದ್ಯಂತ ನಡೆಸಿದ್ದಲ್ಲದೆ ಸಾಹಿತ್ಯದ ಬರವಣಿಗೆ ನನ್ನನ್ನು ಈ ಸಮ್ಮೇಳನಾಧ್ಯಕ್ಷೆ ಗೌರವ ದೊರಕುವಂತೆ ಮಾಡಿದ್ದು ನಿಜಕ್ಕೂ ಖುಷಿ ಕೊಟ್ಟಿದೆ. ಹುಟ್ಟೂರು, ತಂದೆ ತಾಯಿ, ಸಹೋದರ, ನಾಗರಿಕ ಬಂಧುಗಳು ನನ್ನಲ್ಲಿ ಧೈರ್ಯ, ಶಿಕ್ಷಣ, ಸೃಜನಶೀಲತೆ, ಆತ್ಮವಿಶ್ವಾಸಗಳನ್ನು ತುಂಬಿದರೆ, ಈಗ ನನ್ನೂರಾದ ಗುಂದ ಹಾಗೂ ಜೋಯಿಡಾ ತಾಲೂಕಿನ ಸರ್ವ ನಾಗರಿಕ ಬಂಧುಗಳು, ಹಿತೈಷಿಗಳು, ಆತ್ಮೀಯ ಮಿತ್ರರು, ಮನೆ ಕುಟುಂಬದವರು ನನ್ನ ಶ್ರೇಯೋಭಿವೃದ್ಧಿಗೆ ಕಾರಣೀಕರ್ತರು ಅಂದರೆ ತಪ್ಪಾಗಲಿಕ್ಕಿಲ್ಲ. ಪ್ರಥಮವಾಗಿ ನಮ್ಮೂರಿನಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನ.
ಯಾವುದೇ ಕವಿ ಅಲ್ಲ, ಯಾವ ಸಾಹಿತಿನೂ ಅಲ್ಲ, ಆದರೂ ಕೂಡ ಇಂಥ ಒಂದು ಕನ್ನಡದ ಹಬ್ಬವನ್ನ, ಕನ್ನಡದ ಜಾತ್ರೆಯನ್ನ.
ಮಾತು ಆಡುವುದಕ್ಕೂ ಬರೆಯುವುದಕ್ಕೂ ಒಂದು ನೀತಿ ನಿಯತ್ತು ಇರುತ್ತದೆ. ಆಡುವ ಮಾತು ಉದ್ವೇಗಕರವಾಗಿರಬಾರದು, ಸತ್ಯವೂ ಪ್ರಿಯವೂ ಆಗಿರಬೇಕು. ದಟ್ಟ ಹಸಿರಿನ ಸಹ್ಯಾದ್ರಿಯ ಸಾಲುಗಳು, ಜೀವನದಿಯವಾಗಿ ಹರಿಯುವ ಕಾಳಿ, ಪ್ರಾಣಿ ಪಕ್ಷಿ ಸಂಕುಲಗಳು, ಕಣ್ಣಿಗೆ ತಂಪೆನಿಸುವ ಪ್ರಕೃತಿ ವೈಭವ. ಸ್ವರ್ಗ ಹೇಳೋದು ಇದೆ ಎಂತಾದರೆ ಅದು ಎಲ್ಲೂ ಇಲ್ಲ, ಆ ಭೂಸ್ವರ್ಗ ನಮ್ಮ ಜೋಯಿಡಾ ಹೇಳೋದಕ್ಕೆ ನಮಗೆ
ಜಿಲ್ಲಾಧ್ಯಕ್ಷರು, ತಾಲೂಕಾಧ್ಯಕ್ಷರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು ಹಾಗೂ ಕಾರ್ಯಕ್ರಮದ ಮುಂದಾಳತ್ವ ವಹಿಸಿದ್ದ ಗ್ರಾಮ ಪಂಚಾಯತ್ದ ಅಧ್ಯಕ್ಷರು, ಎಲ್ಲ ಸದಸ್ಯರು, ಊರಿನ ತಾಲೂಕಿನ ಕನ್ನಡಾಭಿಮಾನಿಗಳು, ಮುಖಂಡರು.
ಅಡವಿ ದೇವಿಯ
ಆರುನಂತ ಸರದಾರ ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ.
ತಾಲೂಕಾಡಳಿತ, ಸಂಘ ಸಂಸ್ಥೆಗಳು, ಮಹಿಳೆಯರು, ವಿದ್ಯಾರ್ಥಿಗಳು ಎಲ್ಲರ ಪಾಲ್ಗೊಳ್ಳುವಿಕೆ ಹಾಗೂ ಸಹಕಾರದಿಂದ ಊರು ಸಿಂಗಾರಗೊಂಡ ಮದುಮಗಳಂತೆ ತಳಿರು ತೋರಣಗಳಿಂದ, ಕನ್ನಡ ಬಾವುಟಗಳಿಂದ ಸಿಂಗಾರಗೊಂಡು ಕನ್ನಡ ಹಬ್ಬದ ವಾತಾವರಣವನ್ನು ಸೃಷ್ಟಿಸಿತ್ತು. ಇದನ್ನು ನೋಡಲು ಎರಡು ಕಣ್ಣುಗಳು ಕೂಡ ಸಾಲದೆನಿಸಿತ್ತು. ಪುಸ್ತಕ ಮಾರಾಟ ಮಳಿಗೆ, ತಿಂಡಿ ತಿನಿಸುಗಳು, ಅನೇಕ ಮಾರಾಟ ಮಳಿಗೆ, ಬಂದವರಿಗೆ ರುಚಿಕಟ್ಟಾದ ಊಟ ಉಪಹಾರ, ಸಾಹಿತಿಗಳು ಹಾಗೂ ವಿಚಾರವಂತರಿಂದ ಭಾಷಣಗಳು, ಗೋಷ್ಠಿಗಳು, ಕವನಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜನಮನ ಸೂರೆಗೊಂಡಿದ್ದಂತೂ ಸತ್ಯ. ಜೊಯ್ಡಾದಲ್ಲಿ ಕೊಂಕಣಿ, ಮರಾಠಿ ಮಾತನಾಡುವ ಜನರಿದ್ದರೂ ಕನ್ನಡದ ಪರವಾಗಿ ಎಲ್ಲರೂ ಈ ಸಮ್ಮೇಳನದಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದ್ದು, ಸಹಕರಿಸಿದ್ದು ಹಾಗೂ ಅಪಾರ ಪ್ರಮಾಣದ ಜನರು ಸೇರಿದ್ದು ಸಮ್ಮೇಳನದ ಯಶಸ್ಸಿಗೆ ಕಾರಣವಾಗಿತ್ತು. ಈ ಸಮ್ಮೇಳನದಲ್ಲಿ ನನ್ನ 5ನೇ ಸಂಕಲನ ಗೊಂಚಲು ಬಿಡುಗಡೆಗೊಂಡಿದ್ದು ಹಾಗೂ ನನಗೆ ನೀಡಿದ ಗೌರವ ಸನ್ಮಾನಗಳು ಮರೆಯಲಾರದ್ದು. ಬೇರೆಲ್ಲೋ ನನಗೆ ಸನ್ಮಾನ ದೊರಕಿದ್ದರೂ ನನ್ನೂರಿನಲ್ಲಿ ಹಾಗೂ ನಮ್ಮವರ ನಡುವೆ ನಮ್ಮವರಿಂದ ದೊರೆತ ಈ ಗೌರವ ಹಿಂದೆ ದೊರಕಿದ ಅಥವಾ ಮುಂದೆ ದೊರಕಬಹುದಾದ ಯಾವುದೇ ಸನ್ಮಾನಗಳಿದ್ದರೂ ಇದಕ್ಕೆ ಸರಿಸಾಟಿಯಾಗಲಾರದು ಎಂಬುದು ನನ್ನ ಅಭಿಮತ. ಎಲ್ಲರ ಈ ಪ್ರೀತಿ ಅಭಿಮಾನಕ್ಕೆ ನಾನೆಂದೂ ಋಣಿ. ಇಂಥ ಗೌರವಗಳು, ನಂಬಿಕೆಗಳು ನಮ್ಮ